ವಿವೇಕಾನಂದರ ಕೊನೆಯ ದಿನಗಳು. ನಾನು ನನ್ನ 40ನೆಯ ವರ್ಷದ ವಸಂತ ಋತುವನ್ನ ನೋಡಲಿಕ್ಕಿಲ್ಲ ಎಂದು ಸ್ವಾಮಿ ವಿವೇಕಾನಂದರು ಆಗಾಗ ಹೇಳುತ್ತಾ ಇದ್ದುದುಂಟು. ಅದರಂತೆಯೇ ಅವರು 40ರ ಮೊದಲೇ ಮಹಾಸಮಾಧಿಯನ್ನೇರಿದರು. ಬಹುಶಃ ಅವರು ಮೊದಲಿನಿಂದಲೇ ತಮ್ಮ ಮೃತ್ಯುವಿನ ತಿಥಿಯನ್ನ ನಿಶ್ಚಿತಪಡಿಸಿಕೊಂಡಂತಿತ್ತು. ತಮ್ಮ ಅಂತಿಮ ದಿನಗಳಲ್ಲಿ ಸ್ವಾಮೀಜಿಯವರು ಮಠಾದಿ ಸಂಬಂಧವಾದ ಎಲ್ಲ ಕಾರ್ಯಭಾರಗಳನ್ನು ತಮ್ಮ ಶಿಷ್ಯರ ಮೇಲೆ ಬಿಡತೊಡಗಿದ್ದರು. ಬಹುಶಃ ಅದು ಅವರ ಮಹಾಯಾತ್ರೆಯ ಪ್ರಥಮ ಘಟ್ಟವಾಗಿರಬೇಕು. ಆ ದಿನಗಳಲ್ಲಿ ಅವರ ಸ್ವಾಸ್ಥ್ಯವೂ ಚೆನ್ನಾಗಿತ್ತು. ಮಾತುಕತೆಯಲ್ಲಿಯೂ ಅದೇ ಮೊದಲಿನ ಮೃದುಹಾಸ ಅವರ ಮುಖದಲ್ಲಿ ತೇಲಿ ಬರ್ತಾ ಇತ್ತು. ಆದರೆ ಒಂದು ಪರಿವರ್ತನೆ ಮಾತ್ರ ಅವರಲ್ಲಿ ಸ್ಪಷ್ಟವಾಗಿ ಎದ್ದು ಕಾಡುತ್ತಾ ಇತ್ತು. ಸಮಾಧಿಯ ಅವಧಿ ಉತ್ತರೋತ್ತರವಾಗಿ ವೃದ್ಧಿಯಾಗುತ್ತಾ ನಡೀತಾ ಇತ್ತು. ಮೃತ್ಯುವಿಗಿಂತ ಒಂದು ತಿಂಗಳು ಮೊದಲಂತೂ ಸಮಾಧಿಯ ಅವಧಿ ದೀರ್ಘವಾಗಿ ಬೆಳೆದು ನಿಂತಿತ್ತು. ನಾನು ಮೃತ್ಯುವಿಗಾಗಿ ಸಿದ್ಧವಾಗತೊಡಗಿದ್ದೇನೆ, ನನ್ನ ಅವಸಾನ ಕಾಲವು ಸಮೀಪಿಸಿದೆ ಎಂಬ ನುಡಿಗಳು ಆಕಸ್ಮಿಕವಾಗಿ ವಿವೇಕಾನಂದರ ಮುಖದಿಂದ ಹೊರಬಿದ್ದಾಗ ಅವರ ಗುರು, ಬಂಧು ಹಾಗೂ ಶಿಷ್ಯರು ದುಃಖದಿಂದ ವಿಹ್ವಲರಾದರು. ಒಂದು ದಿನ ವಿವೇಕಾನಂದರು ಅಕಸ್ಮಾತ್ತಾಗಿ ಬಂಗಾಲಿ ಪಂಚಾಂಗವನ್ನ ಕೇಳಿದಾಗ ಅವರ ಶಿಷ್ಯರಿಗಾದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಅವರು ಅದನ್ನ ತೆಗೆದುಕೊಂಡು ಅಂತರ್ಮುಖರಾಗಿ ಅವಲೋಕಿಸತೊಡಗಿದರು. ಬಹುಶಃ ಅವರು ತಮ್ಮ ಪವಿತ್ರವಾದ ಅಂತಿಮ ಯಾತ್ರೆಗೆ ಒಳ್ಳೆಯ ತಿಥಿಯನ್ನ ಗೊತ್ತುಪಡಿಸಿದಂತಿತ್ತು. ಆಶ್ಚರ್ಯದ ಸಂಗತಿಯೆಂದರೆ ಶ್ರೀರಾಮಕೃಷ್ಣ ಪರಮಹಂಸರು ಸಹ ತಮ್ಮ ಸಮಾಧಿಯ 4 ದಿವಸ ಮೊದಲು ಬಂಗಾಲಿ ಪಂಚಾಂಗವನ್ನ ತರಿಸಿಕೊಂಡು ನೋಡಿದ್ದರು. ಗುರು ಬಂಧುಗಳ ಹೃದಯದಲ್ಲಿ ಅಚ್ಚಳಿಯದೆ ನಿಂತ ಆ ದೃಶ್ಯ ಮತ್ತೆ ಮರುಕಳಿಸಿ ಬಂತು. ಏನು ಮಹಾಪ್ರಯಾಣದ ಪುನರಾವೃತ್ತಿ ನಡೆಯಿತೆ ಎಂಬುದಾಗಿ ಶಿಷ್ಯರು ಶಂಕಿಸಿದರು. 4ನೇ ಜುಲೈ 1902ರ ಅಮಾವಾಸ್ಯೆಯ ಹಿಂದಿನ ದಿನ ಸ್ವಾಮಿ ವಿವೇಕಾನಂದರು ಮಹಾಸಮಾಧಿಯನ್ನೇರಿದರು.
ಅಮೆರಿಕಾದ ಸ್ವಾತಂತ್ರ್ಯ ಘೋಷಣೆಯ ತೇದಿಯೂ ಇದೇ ಆಗಿದೆ. ಇಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸುವುದರ ಹಿನ್ನೆಲೆಯಲ್ಲಿ ಒಂದು ಮಹತ್ವದ ಸಂಗತಿ ಅಡಗಿದೆ. ಸ್ವಾಮೀಜಿಯವರು ತಮ್ಮ ಮೃತ್ಯುವಿಗಿಂತ ಪೂರ್ವದಲ್ಲಿ ಅಮೆರಿಕಾದ ಸ್ವಾತಂತ್ರ್ಯವನ್ನ ಕುರಿತು ಜುಲೈ 4 ಎಂಬ ಶೀರ್ಷಿಕೆಯ ಕವನದಲ್ಲಿ ವಿವರಿಸಿದ್ದರು. ಅದು ಅಮೆರಿಕಾದ ನಿವಾಸಿಗಳ ಹೃದಯವನ್ನೇ ಸೂರೆಗೊಂಡಿತು. ಅವರು ವಿವೇಕಾನಂದರನ್ನ ಮುಕ್ತ ಕಂಠದಿಂದ ಹೊಗಳಿದ್ದರು. ಅವರಿಗೆ ತಾವು ಮಹಾಸಮಾಧಿಯನ್ನೇರುವುದು ಎಷ್ಟೊಂದು ಖಚಿತವಾಗಿ ಹೋಗಿತ್ತೆಂದರೆ, 2 ದಿನ ಮೊದಲೇ ತಮ್ಮ ಶಿಷ್ಯನೊಂದಿಗೆ ಮಠದ ಪ್ರಾಂಗಣದಲ್ಲಿ ಅಡ್ಡಾಡುತ್ತಿದ್ದಾಗ ನನ್ನ ಅಂತಿಮ ಕ್ರಿಯೆಯನ್ನ ಇಲ್ಲಿಯೇ ನೆರವೇರಿಸಬೇಕು ಎಂದು ಹೇಳಿದ್ದರು. ಮಹಾಸಮಾಧಿಗೆ ಒಂದು ದಿನ ಮೊದಲು ಗುರುವಾರ ವಿವೇಕಾನಂದರು ಸ್ವತಃ ತಾವೇ ತಮ್ಮ ಶಿಷ್ಯರಿಗೆ, ಗುರು ಬಂಧುಗಳಿಗೆ, ಭಕ್ತರಿಗೆ ಹಾಲು, ಅಕ್ಕಿ ಮೊದಲಾದ ವಸ್ತುಗಳನ್ನ ದಾನ ನೀಡಿ ಅವರಿಗೆ ಔತಣ ಹಾಕಿಸಿ ತೃಪ್ತಿಪಡಿಸಿದ್ದರು. ಈ ಸಮಯದಲ್ಲಿ ಅವರು ಅತ್ಯಂತ ಪ್ರಸನ್ನ ಚಿತ್ತರಾಗಿದ್ದು ತಮ್ಮ ರಸಭರಿತವಾದ ಮಾತುಗಳಿಂದ ಶಿಷ್ಯರ ಮನತಣಿಸತೊಡಗಿದ್ದರು. ಭೋಜನ ನಂತರ ಸ್ವತಃ ವಿವೇಕಾನಂದರೇ ತಮ್ಮ ಶಿಷ್ಯರ ಪಾದಗಳನ್ನ ತೊಳೆಯತೊಡಗಿದರು. ಅವರೆಲ್ಲ ಅಚ್ಚರಿಗೊಂಡು, ನಮ್ಮ ಪಾದಗಳನ್ನ ನೀವೇಕೆ ತೊಳೆಯುವಿರಿ ಎಂದು ಕೇಳಿದರು. ಆಗ ಸ್ವಾಮೀಜಿ ಮಂದಸ್ಮಿತರಾಗಿ, ಯೇಸು ಕ್ರಿಸ್ತ ತನ್ನ ಶಿಷ್ಯರ ಪಾದ ತೊಳೆಯಲಿಲ್ಲವೇನು ಎಂದು ಉತ್ತರಿಸಿದರು. ಅಷ್ಟರಲ್ಲಿ ಒಬ್ಬ ಶಿಷ್ಯ, ಅವನು ತನ್ನ ಅವಸಾನ ಕಾಲದಲ್ಲಿ ಹಾಗೆ ಮಾಡಿದ್ದುಂಟು ಎಂದು ನುಡಿದೇ ಬಿಟ್ಟ. ಪಾಪ, ಅವರಿಗೇನು ಗೊತ್ತು, ಸ್ವಾಮೀಜಿ ಸಹ ತಮ್ಮ ಅಂತ್ಯವನ್ನರಿತೇ ಹೀಗೆ ಮಾಡುತ್ತಿದ್ದಾರೆಂಬುದಾಗಿ ಒಂದು ಕಡೆಯಲ್ಲಿ ಸೋದರಿ ನಿವೇದಿತಾ ಬರೆದಿದ್ದಾರೆ. ಬೆಳಿಗ್ಗೆ ಪೂಜಾಗೃಹದಲ್ಲಿ ಸಮಾಧಿಯಲ್ಲಿ ಲೀನವಾಗುವುದಕ್ಕೂ ಮೊದಲು ಎಲ್ಲ ಕಿಟಕಿ ಬಾಗಿಲುಗಳನ್ನ ಮುಚ್ಚಿಕೊಳ್ಳತೊಡಗಿದ್ದರು. ಮಧ್ಯಾಹ್ನದ ನಂತರ ಒಬ್ಬ ಶಿಷ್ಯನಿಂದ ಸೇವೆ ಮಾಡಿಸಿಕೊಳ್ಳುವುದು ಅವರ ಮಹಾನಿರ್ವಾಣದ ಕಾಲಕ್ಕೆ ನಡೆಯಿತು. ಅದಕ್ಕೂ ಮೊದಲು ಅವರೆಂದೂ ಹಾಗೆ ಮಾಡಿರಲಿಲ್ಲ. ಅದಲ್ಲದೆ ಅಂದು ಅವರು ಒಬ್ಬ ಶಿಷ್ಯನಿಂದ ಗಾಳಿ ಹಾಕಿಸಿಕೊಂಡು ಸ್ವಲ್ಪ ಹೊತ್ತು ಕಾಲು ಒತ್ತಿಸಿಕೊಂಡರೆಂದು ಕೆಲವರು ಉಲ್ಲೇಖಿಸುತ್ತಾರೆ. ಮತ್ತೆ ಅದೇ ಪುನರಾವೃತ್ತಿ. ಶ್ರೀ ಪರಮಹಂಸರ ಮಹಾಸಮಾಧಿಯ ಕಾಲಕ್ಕೂ ಸ್ವತಃ ವಿವೇಕಾನಂದರೇ ಅವರಿಗೆ ಗಾಳಿ ಹಾಕಿ ಚರಣಗಳನ್ನ ಒತ್ತುತ್ತಿದ್ದರು. ಈ ರೀತಿಯಾಗಿ ಪರಮಹಂಸರ ಹಾಗೂ ವಿವೇಕಾನಂದರ ನಿರ್ವಾಣ ಕಾಲದಲ್ಲಿಯ ಘಟನೆಗಳಲ್ಲಿ ಸಮಾನ ಹೋಲಿಕೆಗಳು ಕಂಡುಬಂದವು. ಇವರಿಬ್ಬರೂ ನಿರ್ವಿಕಲ್ಪ ನಿರ್ವಿಕಾರವಾಗಿ ಸಮಾಧಿಯನ್ನೇರಿದ್ದರು.
ಮಹಾಸಮಾಧಿಯ ದಿನ ಬೆಳಿಗ್ಗೆ 3 ಗಂಟೆಗೆ ಹಾಸಿಗೆಯಿಂದೆದ್ದ ನಂತರ ಸ್ವಾಮಿ ವಿವೇಕಾನಂದರು
মন চল নিজ নিকেতনে,
ಮನಚಲ ನಿಜನಿಕೇತನ ಎಂಬ ಶ್ಯಾಮಗೀತೆ ಹಾಡಿ ಏನೇನೋ ತಮ್ಮಷ್ಟಕ್ಕೆ ತಾವೇ ಗೊಣಗಾಡುತ್ತಾ ಮಠದ ಪ್ರಾಂಗಣದ ಕಡೆಗೆ ಹೊರಟು ಹೋದರು. ಅವರೋರ್ವ ಶಿಷ್ಯ ಚಕಿತನಾಗಿ ಅವರನ್ನೇ ನೋಡತೊಡಗಿದ್ದ. ಅವರ ಅದರಗಳು ಇನ್ನೂ ಅಲುಗಾಡತೊಡಗಿದ್ದವು. ಸ್ವಾಮೀಜಿ, ಇದೇನು ಎಂದು ಅವನು ಕೇಳಿಯೇ ಬಿಟ್ಟ. ಆಗ ವಿವೇಕಾನಂದರು ಗಂಭೀರ ಭಾವಮುದ್ರೆಯಲ್ಲಿ, ಒಂದು ವೇಳೆ ಈ ಸಮಯದಲ್ಲಿ ಬೇರೊಬ್ಬ ವಿವೇಕಾನಂದರು ಇದ್ದಿದ್ದೇ ಆದರೆ ನಾನೇನು ಮಾಡಿದೆನೆಂದು ಅರಿತುಕೊಳ್ಳುತ್ತಿದ್ದ. ಆದರೂ ಸಮಯ ಬಂದಾಗ ನನ್ನಂತಹ ಅನೇಕ ವಿವೇಕಾನಂದರು ಜನ್ಮ ತಾಳುತ್ತಾರೆ ಎಂದು ಉತ್ತರಿಸಿದರು. ನಿಜವಾಗಿಯೂ ಸ್ವಾಮೀಜಿಯವರು ಯಾವ ಭಾವ ಭೂಮಿಯ ಮೇಲೆ ನಿಂತಿದ್ದರೂ ಅದನ್ನರಿತುಕೊಳ್ಳಬೇಕಾದರೆ ಇನ್ನೊಬ್ಬ ವಿವೇಕಾನಂದದಿಂದಲೇ ಸಾಧ್ಯವಿತ್ತು. ವಿವೇಕಾನಂದರು ಪರಮಹಂಸರ ಪ್ರಥಮ ದರ್ಶನದಲ್ಲಿ ಇದೇ ಶ್ಯಾಮಗೀತವನ್ನೇ ಹಾಡಿದ್ದರು. ಆದ್ದರಿಂದಲೇ ಪರಮಹಂಸರ ಅತ್ಯಂತ ನಿಕಟವರ್ತಿಗಳಾಗಿ ಪರಮ ಶಿಷ್ಯರು ಕೂಡ ಆದರು. ಸ್ವಾಮಿ ವಿವೇಕಾನಂದರು ತಮ್ಮ ನಿರ್ವಾಣ ದಿವಸಕ್ಕಿಂತ 5 ವರ್ಷ ಮೊದಲು, ಅಂದರೆ 9ನೇ ಜುಲೈ 1897ರಂದು ಓರ್ವ ಅಮೆರಿಕನ್ನನಿಗೆ ಬರೆದ ಪತ್ರದಲ್ಲಿ ತಮ್ಮ ಮುಂಬರುವ ಮಹಾಯಾತ್ರೆಯನ್ನ ಈ ಶಬ್ದಗಳಲ್ಲಿ ಸ್ಪಷ್ಟಪಡಿಸಿದಂತಿದೆ. ಆ ಪತ್ರದಲ್ಲಿ, ನಾನು ನಿನಗೆ ಋಣಿಯಾಗಿದ್ದರಿಂದ ನನ್ನ ವೈಯಕ್ತಿಕ ವಿಷಯ ಬಹಳಷ್ಟು ನಿನಗೆ ಹೇಳಬೇಕಾಗಿದೆ. ನನ್ನ ಧ್ಯೇಯ ಸಾಕಷ್ಟು ಪರಿಪೂರ್ಣ ದಶೆಗೆ ಸಾಗುತ್ತಿದೆ ಎಂಬುದಾಗಿ ನಾನು ಭಾವಿಸುತ್ತೇನೆ. ನನ್ನ ಜೀವನದ ಅವಧಿ ಇನ್ನೂ 3-4 ವರ್ಷ ಅಷ್ಟೇ ಉಳಿದಿದೆ. ನಾನು ನನ್ನ ಎಲ್ಲ ಆಶೆಗಳನ್ನ ಕಡೆಗಣಿಸಿದ್ದೇನೆ. ಭೌತಿಕ ಸುಖಗಳ ಕಡೆಗೆಂದೂ ಮರೆತಾದರೂ ಒಲಿದಿಲ್ಲ. ನಾನು ನನ್ನ ಕರ್ತವ್ಯದ ಯಂತ್ರವನ್ನ ಪ್ರಬಲಗೊಳಿಸಬೇಕಾಗಿದೆ. ಭಾರತವನ್ನ ಯಾವ ಶಕ್ತಿಯೂ ಹಿಂದಿಕ್ಕಲಾರದು. ಮುಂದೇನಾಗುವುದು ಎಂಬ ಚಿಂತೆಯಲ್ಲಿ ನಾನೆಂದೂ ನಿದ್ರಿಸುವುದಿಲ್ಲ. ಈಗ ನನ್ನ ಜೀವನದ ಅಲ್ಪ ಸಮಯ ಉಳಿದಿದೆ. ಅದಕ್ಕಾಗಿ ನನಗೇನು ಹೇಳಬೇಕಾಗಿದೆಯೋ ಎಲ್ಲವನ್ನ ಹೃದಯ ಬಿಚ್ಚಿ ಹೇಳತೊಡಗಿದ್ದೇನೆ. ಜನಕ್ಕೆ ಅದು ಪ್ರಿಯವಾಗಲಿ ಅಥವಾ ಕಟುವಾಗಲಿ, ನನ್ನಲ್ಲಡಗಿರುವ ಶಕ್ತಿ ಈ ವಿವೇಕಾನಂದರದ್ದಲ್ಲ, ಆ ಪರಮ ದಿವ್ಯ ವಿರಾಟ್ ಸ್ವರೂಪದ ಸಸ್ವೇಶ್ವರನದ್ದಾಗಿದೆ ಎಂದು ವಿವರಿಸಿದ್ದಾರೆ. ಸಮಾಧಿಯ ದಿನ ಮಂದಿರದಲ್ಲಿ ಅವರ ಸಮಾಧಿ 8ರಿಂದ 11 ಗಂಟೆಯವರೆಗೆ ಸಾಗಿಯೇ ಇತ್ತು. ಸಮಾಧಿಸ್ಥರಾಗುವ ಮೊದಲು ಅವರು ಮಂದಿರದ ಎಲ್ಲ ಕಿಟಕಿ ಬಾಗಿಲುಗಳನ್ನ ಮುಚ್ಚಿಸಿದ್ದರು. ಸಮಾಧಿಯಿಂದಿಳಿದ ನಂತರ ಅವರು
মন চল নিজ নিকেতনে।
ಮನಛಲ ನಿಜ ನಿಕೇತನ ಶ್ಯಾಮಗೀತ ಹಾಡಿದರು. ಮಧ್ಯಾಹ್ನ ಸಂತಸದ ಭೋಜನ ಮುಗಿಸಿದ ನಂತರ 2:30 ಗಂಟೆಯವರೆಗೆ ಶಿಷ್ಯರಿಗೆ ತಂತ್ರೋಪದೇಶ ಮಾಡಿದರು. ಆಮೇಲೆ ತಮ್ಮೊಬ್ಬ ಗುರು ಬಂಧುವಿನೊಂದಿಗೆ ತಿರುಗಾಡಲು ಹೊರಟರು. ದಾರಿಯಲ್ಲಿ ಪಾಶ್ಚಾತ್ಯ ರಾಷ್ಟ್ರಗಳ ವಿಷಯವಾಗಿಯೂ ಚರ್ಚಿಸಿದ್ರು. ತಿರುಗಾಡಿ ಬಂದ ನಂತರ ಅವರು ಮತ್ತೆ ತಮ್ಮ ನಿತ್ಯದ ಕೆಲಸದಲ್ಲಿ ತೊಡಗಿದರು. ಆಮೇಲೆ ಅವರು ತಮ್ಮ ಕೋಣೆಯೊಳಗೆ ಹೋಗಿ ಒಬ್ಬ ಶಿಷ್ಯನಿಗೆ ತಮ್ಮ ಜಪಮಾಲೆಯನ್ನ ತರಲು ಹೇಳಿದರು. ಮತ್ತೆ ಪದ್ಮಾಸನ ಹಾಕಿಕೊಂಡು ಕುಳಿತು ಕೆಲ ಸಮಯದವರೆಗೆ ಹಾಸಿಗೆಯನ್ನೇರಿದರು. ತದನಂತರ ತಮ್ಮ ಶಿಷ್ಯನಿಗೆ ಕಿಟಕಿ ಬಾಗಿಲುಗಳನ್ನ ತೆರೆದು ಬಿಡಲು ಹೇಳಿ ಮೆಲ್ಲ ಮೆಲ್ಲನೆ ಕಿಟಕಿಯ ಕಡೆಗೆ ಸಾಗಿ ಬಹಳ ಹೊತ್ತಿನವರೆಗೆ ಒಂದೇ ಸಮನೆ ದಕ್ಷಿಣೇಶ್ವರ ಮಂದಿರದಡೆಗೆ ದೃಷ್ಟಿ ಬೀರಿ ನಿಂತರು. ನಾಲ್ಕೂ ಕಡೆ ಗಾಢಾಂಧಕಾರ ಆವರಿಸಿತ್ತು. ಆದರೂ ಅವರ ನೋಟ ದಕ್ಷಿಣೇಶ್ವರದ ಕಡೆಗೇ ಇತ್ತು. ಕೆಲ ಕ್ಷಣಗಳ ನಂತರ ತಮ್ಮ ಹಾಸಿಗೆಯ ಮೇಲೆ ಹೋಗಿ ಮಲಗಿಕೊಂಡರು. ಅವರ ಕೈಯಲ್ಲಿ ಆಗ ಸಹ ಜಪಮಾಲೆ ಇತ್ತು. ಶಿಷ್ಯನಿಗೆ ಗಾಳಿ ಹಾಕಲು ಹೇಳಿ ಮಂದ ನಿದ್ರೆಯಲ್ಲಿ ತೇಲಿ ಹೋದರು. ಒಂದು ದೀರ್ಘ ಶ್ವಾಸವನ್ನ ತೆಗೆದುಕೊಂಡು ಮತ್ತೆ ದಿವ್ಯ ಸಮಾಧಿಯಲ್ಲಿ ಮುಳುಗಿ ಹೋದದ್ದನ್ನ ಅವರ ಶಿಷ್ಯ ನೋಡಿದ. ಸ್ವಾಮಿ ವಿವೇಕಾನಂದರು ಮೊದಲು ಎಡಮಗ್ಗುಲಾಗಿ ಮಲಗಿದ್ದರು. ಸ್ವಲ್ಪ ಹೊತ್ತಿನ ನಂತರ ಮಗ್ಗುಲನ್ನು ಬದಲಿಸಿದರು. ಇದರ ಮಧ್ಯದಲ್ಲಿ ಸ್ವಾಮೀಜಿಯವರು ಮತ್ತೊಮ್ಮೆ ದೀರ್ಘ ಶ್ವಾಸವನ್ನ ತೆಗೆದುಕೊಂಡರು. ತಕ್ಷಣವೇ ಅವರ ಮುಖದಿಂದ ಮಕ್ಕಳ ಕಿರುಚುವಿಕೆಯಂತೆಯೇ ಒಂದು ಚೀತ್ಕಾರ ಹೊರಟಿತು. ಕೈಗಳು ಕಂಪಿಸಿದವು, ಶರೀರ ನಡಗಿತು, ತಲೆದಿಂಬಿನ ಕಡೆಗೆ ಹೊರಳಿತು. ಸ್ವಲ್ಪ ಹೊತ್ತಿನ ಮೇಲೆ ಮತ್ತೆ ಅವರು ಜಾಗೃತಾವಸ್ಥೆಗೆ ಮರಳಿ ಮತ್ತೊಂದು ಶ್ವಾಸ ತೆಗೆದುಕೊಂಡರು. ಅವರ ಎರಡೂ ಕಣ್ಣುಗಳು ಹುಬ್ಬುಗಳ ಮಧ್ಯೆ ಅಂಟಿಸಿದಂತೆ ನಿಂತುಕೊಂಡು ಬಿಟ್ಟವು. ಶಿಷ್ಯ ಅವರ ಕಡೆಗೆ ನೋಡಿದಾಗ ದಿವ್ಯ ಪ್ರಕಾಶದಿಂದ ಅವರ ಮುಖ ಹೊಳೆಯತೊಡಗಿತ್ತು. ರಾತ್ರಿಯ ಆವರಣ ದಟ್ಟವಾಗುತ್ತಾ ನಡೆದಿತ್ತು. ಎಷ್ಟೋ ಡಾಕ್ಟರು ಬಂದರು, ಆದರೆ ಯಾರಿಗೂ ಮೃತ್ಯುವಿನ ಅಸಲಿ ಕಾರಣ ಗುರುತಿಸಲಿಕ್ಕೆ ಆಗಲಿಲ್ಲ. ಸಂಜೆಯ ಕಾಲದಲ್ಲಿ ಡಾಕ್ಟರು ಸನ್ಯಾಸಿಗಳು ಬಂದು ನೋಡಿದಾಗ ಸ್ವಾಮೀಜಿಯವರ ಕಣ್ಣುಗಳು ರಕ್ತ ರಂಜಿತವಾಗಿದ್ದವು. ಅವರ ಬಾಯಿ ಹಾಗೂ ಮೂಗಿನಿಂದಲೂ ಸ್ವಲ್ಪ ರಕ್ತ ಹರಿಯುತ್ತಾ ಇತ್ತು. ಸೋದರಿ ನಿವೇದಿತಾ ಅನಂತ ದುಃಖದಲ್ಲಿ ಮುಳುಗಿ ಹೋಗಿದ್ದಳು. ವಿವೇಕಾನಂದರ ಶವದ ಬಳಿ ಕುಳಿತು ಶೋಕಪೂರಿತ ಕಣ್ಣುಗಳಿಂದ ವೀಕ್ಷಿಸತೊಡಗಿದ್ದಳು. ಅವಳ ನಡುಗುವ ಕೈಗಳು ವಿವೇಕಾನಂದರ ಶವವನ್ನ ಆರತಿಗೆ ಒಯ್ಯುವವರೆಗೆ ಗಾಳಿ ಹಾಕುತ್ತಲೇ ಇದ್ದವು.